Hello friends, welcome back to my channel. ಇವಾಗಂತೂ ಎಲ್ಲರೂ ಕೂದಲು ಕೂಡ ತುಂಬಾ ವೈಟ್ ಆಗ್ತಾ ಇರೋದು ಅಂತ ನಾವು ಕಾಣ್ತಾನೆ ಇದ್ದೀವಿ ಸ್ನೇಹಿತರೆ. ಹಾಗಾದರೆ ನಾವು ಸ್ವಲ್ಪನೇ ಒಂದು ವೈಟ್ ಹೇರ್ಸ್ನ ಕಂಡರೂ ಸಾಕು, ನಾವು ಎಷ್ಟೆಲ್ಲ ಕೆಮಿಕಲ್ನ ಯೂಸ್ ಮಾಡ್ತಾ ಬರ್ತೀವಿ. ಕೆಮಿಕಲ್ ಡೈಗಳಾಗಲಿ ಹಾಗೂ ಶಾಂಪುಗಳಾಗಲಿ, ಎಷ್ಟೇ ಕಂಡೀಷ್ನರ್ ಆಗಲಿ, ದುಬಾರಿ ದುಡ್ಡುಗಳನ್ನು ಕೊಟ್ಟು ಖರ್ಚು ಮಾಡಿ ನಮ್ಮ ಕೂದಲನ್ನ ಸಡನ್ನಾಗಿ ಬ್ಲ್ಯಾಕ್ ಮಾಡ್ಕೋತಾ ಇರ್ತೇವೆ ಸ್ನೇಹಿತರೆ. ಅದರ ಬದಲು ಹೀಗೆ ನ್ಯಾಚುರಲಾಗಿ ಮಾಡ್ಕೊಂಡು ಬಿಟ್ಟರೆ ನಿಮ್ಮ ಕೂದಲು ಶಾಶ್ವತವಾಗಿ ಕಪ್ಪಾಗಿ ಉಳಿಯುತ್ತೆ. ಹಾಗೂ ನಿಮ್ಮ ಕೂದಲು ಕೂಡ ಇವಾಗಂತೂ ನಾವು ಕೆಮಿಕಲ್ನ ಯೂಸ್ ಮಾಡ್ತಿರ್ತೇವೆ, ಆದರೆ ಸ್ವಲ್ಪ ದಿನಗಳ ಬಿಟ್ಟು ನಂತರ ಮತ್ತೆ ವೈಟ್ ಹೇರ್ ಸಮಸ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ಇವಾಗಲೇ ಒಂದೆರಡು ಮೂರಷ್ಟೇ ವೈಟ್ ಹೇರ್ಸ್ ಇರ್ಬೋದು, ಆದರೆ ನೆಕ್ಸ್ಟ್ ನಾವೇನಾದರೂ ಈ ಒಂದು ಕೆಮಿಕಲ್ನ ಯೂಸ್ ಮಾಡಿದ ನಂತರ ನಾವೇನು ಅಂತೇವೆ, ಎಷ್ಟೆಲ್ಲ ವೈಟ್ ಹೇರ್ಸ್ ಆಗ್ತಾಯಿದೆ ಅಂತ. ಅದರಿಂದ ಜಾಸ್ತಿನೇ ಆಗ್ತಾ ಹೋಗುತ್ತೆ. ಕೆಮಿಕಲ್ ಡೈಗಳು ಯೂಸ್ ಮಾಡೋದ್ರಿಂದ ಅಂತೂ ಕಡಿಮೆ ಅಂತೂ ಆಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಇವತ್ತು ನಾನೊಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈನ ಹೇಳ್ಕೊಡ್ತಾ ಇರೋದು. ಈ ಒಂದು ಹೇರ್ ಡ್ರೈ ನಾವು ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಯಾವುದೇ ಒಂದು ಕೆಮಿಕಲಿಂದ ಯೂಸ್ ಮಾಡದೇ ಇರುವಂಥ ಈ ಒಂದು ಹೇರ್ ಡ್ರೈನ ತಡ ಮಾಡದೆ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ನೋಡ್ಬೋದು, ಬೀಟ್ರೂಟ್ನ ನಾನಿವತ್ತು ಯೂಸ್ ಮಾಡ್ಕೋತಾ ಇರೋದು. ಬೀಟ್ರೂಟಿಂದ ಕೂಡ ನಮ್ಮ ಕೂದಲು ತುಂಬಾ ಸಾಫ್ಟಾಗಿ ಹಾಗೂ ತುಂಬಾ ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಇದರಿಂದ ನಾವು ಬ್ಲ್ಯಾಕ್ ಹೇರ್ಸ್ ಕೂಡ ಪಡ್ಕೊಳ್ಬೋದು. ಅದಕ್ಕೋಸ್ಕರ ಬೀಟ್ರೂಟ್ನ ನಾನು ಯೂಸ್ ಮಾಡಿಕೊಂಡು ಇವತ್ತು ಹೇರ್ ಡ್ರೈನ ನ್ಯಾಚುರಲ್ ಆಗಿ ಹೇಳ್ಕೊಡ್ತಾ ಇರೋದು. ಬೀಟ್ರೂಟಿಂದ ನಮ್ಮ ಕೂದಲು ಕೂಡ ಬೆಳವಣಿಗೆ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಹೀಗೆ ಒಂದು ಬೀಟ್ರೂಟ್ನ ಕಟ್ ಮಾಡ್ಕೊಂಡ್ಬೇಡಿ. ಕಟ್ ಮಾಡ್ಕೊಂಡಿದ ತಕ್ಷಣ ಇದನ್ನು ನುಣ್ಣಗೆ ಹೀಗೆ ಮಿಕ್ಸಿ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ತುಂಬಾ ನುಣ್ಣಗಾಗಬೇಕು, ಸ್ವಲ್ಪ ಕೂಡ ತರಿ ತರಿಯಾಗಿ ಉಳಿಬಾರ್ದು, ಅಷ್ಟು ನುಣ್ಣಗಾಗಿ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರಬೇಕು. ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಇದು ನುಣ್ಣಗಾಗೋಗ್ಬಿಟ್ಟಿದೆ ಅಂತ. ಇದರಲ್ಲಿ ಜಾಸ್ತಿ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕ್ಕೊಂಡ್ಬಿಡಿ. ಇಲ್ಲೊಂದು ಬೌಲ್ನ ತೊಗೊಂಡು ಅದರೊಳಗಡೆ ಈ ಒಂದು ಬೀಟ್ರೂಟ್ನ ಈಗ ನಾನು ಮಿಕ್ಸಿ ಮಾಡ್ಕೊಂಡು ಬಂದ್ನಲ್ವ, ಅದನ್ನು ಅಷ್ಟು ಇದ್ರೊಳಗಡೆ ಹಾಕ್ಕೊಳ್ತಾ ಇರೋದು. ಸ್ವಲ್ಪ ಜನರಂತೂ ಸ್ವಲ್ಪ ಜನಕ್ಕೆ ತುಂಬಾ ರೆಡ್ ಆಗಿರೋ ಕೂದಲು ಕೂಡ ತುಂಬಾ ಇಷ್ಟವಾಗುತ್ತೆ. ಹಾಗಾದರೆ ಈ ಒಂದು ಬೀಟ್ರೂಟ ಹೇರ್ ಡ್ರೈ ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ನಿಮ್ಮ ಕೂದಲು ಕೂಡ ತುಂಬಾ ಶಲ್ ಶೈನಿಯಾಗಿ ಹಾಗೂ ಹೊಳಪು ಕೂಡ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗೂ ನಾನು ಇದರಲ್ಲಿ ನ್ಯಾಚುರಲ್ ಆಗಿರುವಂಥ ಹೀನಾ ಮೆಹಂದಿನ ಆ್ಯಡ್ ಮಾಡ್ಕೋತಾ ಇರೋದು. ನಿಮ್ಮ ಕೂದಲು ಜಾಸ್ತಿ ಇದ್ದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪನೇ ಆ್ಯಡ್ ಮಾಡ್ಕೋತಾ ಇರೋದು. ನಿಮ್ಮ ಕೂದಲು ಏನಾದರೂ ಜಾಸ್ತಿನೇ ವೈಟ್ ಹೇರ್ಸ್ ಸಮಸ್ಯೆ ಇದ್ದರೆ ನೀವು ಜಾಸ್ತಿ ಹಾಕ್ಕೊಳ್ಬೋದು. ನೋಡ್ತಾ ಇದ್ದೀರಲ್ವ, ನಾನು ಸ್ವಲ್ಪ ಪ್ರಮಾಣದಲ್ಲಿ ಇದರಲ್ಲಿ ಹೀನಾ ಮೆಹಂದಿನ ಆ್ಯಡ್ ಮಾಡ್ಕೊಂಡಿರೋದು. ಹಾಗೂ ಒಂದು ಸ್ಪೂನಷ್ಟು ದಾಸವಾಳದ ಪೌಡರ್ನ ಆ್ಯಡ್ ಮಾಡ್ಕೋತಾ ಇರೋದು. ದಾಸವಾಳದ ಪೌಡರ್ ನೀವು ಬೇಕಾದರೆ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಕೊಳ್ಬಹುದು, ಅಥವಾ ನೀವು ಮನೆಯಲ್ಲೇ ಕೂಡ ದಾಸವಾಳ ಹೂವನ್ನು ಒಣಗಿಸಿಟ್ಬಿಟ್ಟು ನೀವು ಮನೆಯಲ್ಲಿ ಮಿಕ್ಸಿ ಮಾಡಿಕೊಂಡ್ರೆ ಸಾಕು, ನಿಮ್ಮ ದಾಸವಾಳ ಪೌಡರ್ ಕೂಡ ಸಿಕ್ಬಿಡುತ್ತೆ. ಅದಿಲ್ಲ ಅಂದರೆ ದಾಸವಾಳದ ಎಲೆನ ಪೌಡರ್ ಇದ್ದರೂ ಕೂಡ ಇದ್ರೊಳಗಡೆ ಹಾಕ್ಕೊಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವ, ಇವೆರಡು ಮಿಕ್ಸ್ ಮಾಡ್ಕೊಂಡ ನಂತರ ನಾನಿಲ್ಲೊಂದು ಅಲೋವೆರಾನ ತೊಗೊಂಡಿರೋದು. ಫ್ರೆಶ್ ಆಗಿರುವಂಥ ಅಲೋವೆರಾನ ಯೂಸ್ ಮಾಡ್ಕೊಳ್ಳಿ. ಅದು ನಮ್ಮ ಕೂದಲು ಎಷ್ಟೇ ರಫ್ ಆಗಿದ್ದರೂ ಕೂಡ ಸಾಫ್ಟಾಗಿ ಮಾಡೋದಕ್ಕೆ ಈ ಒಂದು ಅಲೋವೆರಾ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಅಲೋವೆರಾನ ಯೂಸ್ ಮಾಡ್ಕೋತಾ ಇರೋದು. ಅಲೋವೆರಾ ಏನಾದರೂ ಇಲ್ಲ ಅಂದರೆ ನೀವು ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಇನ್ಸ್ಟೆಂಟಾಗಿ ಮಾರ್ಕೆಟಲ್ಲಿ ಸಿಗ್ಬಿಡುತ್ತೆ ಅಲೋವೆರಾ ಜೆಲ್. ಅದನ್ನು ಬೇಕಾದರೂ ನೀವು ಯೂಸ್ ಮಾಡ್ಕೋತಾ ಇರೋದು. ನಾನು ಫ್ರೆಶ್ ಆಗಿರುವಂಥದ್ದು ತುಂಬಾ ನಮ್ಮ ಹೇರ್ಸ್ಗೆ ಸಾಫ್ಟ್ ಆ್ಯಂಡ್ ಶೈನಿಯಾಗಿ ಹಾಗೂ ನಮ್ಮ ಕೂದಲು ಕೂಡ ಬೆಳವಣಿಗೆನೇ ಆಗ್ತಾಯಿಲ್ಲ ಅಂದರು ಇದರಿಂದ ಚೆನ್ನಾಗಿ ಕೂದಲು ಕೂಡ ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅಲೋವೆರಾ ಜೆಲ್ನ ಆ್ಯಡ್ ಮಾಡ್ಕೋತಾ ಇರೋದು. ಇದು ಕೂಡ ಹೀಗೆ ಮಿಕ್ಸಿನ ಮಾಡ್ಕೊಂಡು ಬರಬೇಕು. ರ ತುಂಬಾ ಇದು ಕೂಡ ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ನೋಡ್ಬೋದು ಯಾವ ರೀತಿಯಾಗಿ ಇದು ಒಂದು ರಸನ ಸಿಕ್ಬಿಟ್ಟಿದೆ ಅಂತ. ಹಾಗೂ ಈ ಒಂದು ಮಿಕ್ಸಿ ಮಾಡ್ಕೊಂಡು ಬಂದ್ನಲ್ವ, ಅದು ಅಲೋವೆರಾ ಜೆಲ್ನ ಇದ್ರ ಒಳಗಡೆ ಆ್ಯಡ್ ಮಾಡ್ಕೊಳ್ಬೇಕು. ನಾನು ಇದರಲ್ಲಿ ಯಾವುದೇ ಒಂದು ನೀರನ್ನ ಆ್ಯಡ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ನೋಡ್ಬೋದು ಈ ಒಂದು ರಸನ ಇದ್ರ ಒಳಗಡೆ ಆ್ಯಡ್ ಮಾಡ್ಕೋತಾ ಇರೋದು. ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು ನಾವು, ಯಾಕಂದರೆ ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ಲೂಸ್ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಹೀಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇದನ್ನು ನಾವು ಏನಾದರೂ ಏಳೆಂಟು ಗಂಟೆಗಳ ಕಾಲ ಚೆನ್ನಾಗಿ ಹೀಗೆ ಬಿಟ್ಟಿರಬೇಕು, ಯಾಕಂದರೆ ಚೆನ್ನಾಗಿ ಇದು ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಇದನ್ನು ಏಳೆಂಟು ಗಂಟೆಗಳ ಕಾಲ ಬಿಟ್ಟು ಹಾಗೆ ಬಿಟ್ಟಿಡಬೇಕು. ನೋಡ್ಬೋದು ಇವಾಗ ನಮ್ಮದು ಒಂದು ಹೇರ್ ಪ್ಯಾಕ್ ರೆಡಿ ಆಗೋಗ್ಬಿಟ್ಟಿದೆ ಅಂತ. ಇನ್ನೂ ಒಂದು ಇಂಗ್ರೀಡಿಯೆಂಟ್ಸ್ನ ಇದರೊಳಗಡೆ ಆ್ಯಡ್ ಮಾಡೋದಿದೆ ಸ್ನೇಹಿತರೆ, ಅದು ಕೂಡ ತಿಳಿಸ್ತೇನೆ ನಿಮಗೆ. ನಮ್ಮ ಕೂದಲಲ್ಲಿ ಜಾಸ್ತಿ ಡ್ಯಾಂಡ್ರಫ್ ಆಗ್ತಿದೆ, ಡ್ಯಾಂಡ್ರಫ್ ಕೂಡ ಎಷ್ಟು ಏನೇ ಯೂಸ್ ಮಾಡಿದ್ರೂ ಕೂಡ ಕಡಿಮೆ ಆಗ್ತಾಯಿಲ್ಲ, ಹೊಟ್ಟಿನ ಸಮಸ್ಯೆ ತುಂಬಾ ಜಾಸ್ತಿ ಆಗ್ತಾಯಿದೆ, ಅದು ಕೂಡ ತುಂಬಾ ತುರಿಕೆ ಕೊಡುತ್ತೆ. ನಾವು ಎಷ್ಟು ತಲೆನ ಕೆ ತುರುಕೋತೇವೆ ಅಂದರೆ ಸಾಕಾಗೋಗ್ಬಿಡುತ್ತೆ ಅದರಿಂದ. ಅದಕ್ಕೋಸ್ಕರ ಇದರಲ್ಲಿ ನಾನು ಹಾಫ್ ಅಷ್ಟು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೋತಾ ಇರೋದು. ಅಷ್ಟು ಹಾಫ್ ಅಷ್ಟು ಇದ್ರೊಳಗಡೆ ಹಾಕ್ಕೊಂಡ್ರೆ ನಮ್ಮ ಹೊಟ್ಟಿನ ಸಮಸ್ಯೆ ಕೂಡ ವೇಗವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೂ ನಮ್ಮ ತಲೆಯಲ್ಲಿ ಎಷ್ಟೆಲ್ಲ ಹುಣ್ಣುಗಳಾಗೋಗುತ್ತಲ್ವ, ಅದು ಕೂಡ ಇದರಿಂದ ನಾವು ಕಡಿಮೆ ಮಾಡ್ಕೊಳ್ಬೋದು. ಹೀಗೆ ಬೀಜ ಕೂಡ ಬಿದ್ದಿದೆ, ಅದನ್ನು ಸಪ್ರೇಟ್ ಮಾಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಎಂಟು ಗಂಟೆಗಳ ಕಾಲ ಹಾಗೆ ಬಿಟ್ಟಿಡಬೇಕು. ಹಾಗೂ ನಾನು ಇದನ್ನು ನಿಮಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ಇದರಿಂದ ಈ ಒಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈನ ನೀವೇನಾದರೂ ಯೂಸ್ ಮಾಡ್ತಾ ಹೋದರೆ ನಿಮ್ಮ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ ಹಾಗೂ ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ. ಇದರಿಂದ ನೋಡ್ಬೋದು ಇವಾಗ ಒಂದು ಎಂಟು ಗಂಟೆಗಳ ಕಾಲ ನಾನು ಬಿಟ್ಬಿಟ್ಟಿದ್ದೆ, ಯಾವ ರೀತಿಯಾಗಿ ಈ ಒಂದು ಮೆಹಂದಿ ರೆಡಿ ಆಗೋಗ್ಬಿಟ್ಟಿದೆ ಅಂತ, ಹಾಗೂ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ನೋಡ್ಬೋದು. ಯಾವ ರೀತಿ ನೀವು ತಲೆಗೆ ಏನಾದರೂ ಹಚ್ಕೊಂಡ್ರೆ ಶೈನಿಯಾಗಿ ಚೆನ್ನಾಗಿ ಹೊಳಪು ಕೂಡ ಕೊಡುತ್ತೆ ಇದರಿಂದ, ಹಾಗೂ ತುಂಬಾ ಸಾಫ್ಟಾಗಿ ಬರುತ್ತೆ ನಮ್ಮ ಕೂದಲು.
ಈ ಒಂದು ಹೇರ್ ಡ್ರೈ ನೀವು ಕೂಡ ಅಪ್ಲೈ ಮಾಡ್ಕೊಂಡು ನೋಡಿ, ನಿಮಗೂ ಕೂಡ ಚೆನ್ನಾಗಿ ರಿಸಲ್ಟ್ ಸಿಕ್ಕರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಾ ಇದ್ದರೆ ಕೂಡ ಸ್ನೇಹಿತರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಮೆಹಂದಿನ ನಾನಿವಾಗ ಅಪ್ಲೈ ಮಾಡಿ ತೋರಿಸ್ತೇನೆ. ಅಪ್ಲೈ ಮಾಡೋದಕ್ಕೂ ಮುಂಚೆ ಇನ್ನೊಂದು ಸಜೆಷನ್ನ ಹೇಳ್ತೇನೆ. ನೀವೇನಾದರೂ ಈ ಒಂದು ಮೆಹಂದಿನ ಅಪ್ಲೈ ಮಾಡಿಕೊಂಡ್ರೆ ಇದನ್ನು ಒಂದೆರಡು ಗಂಟೆಗಳ ಕಾಲ ಬಿಟ್ಟುಬಿಟ್ಟು ನಾರ್ಮಲ್ ವಾಟರ್ನಿಂದ ತಲೆ ಸ್ನಾನ ಮಾಡ್ಕೊಂಡ್ಬಿಡಿ ಸ್ನೇಹಿತರೆ. ಯಾವುದೇ ಒಂದು ಶಾಂಪು ಹಾಕ್ಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ಡೇ ನೀವು ಶಾಂಪು ಹಾಕ್ಕೊಳ್ಳಿ. ನೋಡ್ಬೋದು ನಾನು ಯಾವ ರೀತಿ ಹೀಗೆ ಮೆಹಂದಿನ ಅಪ್ಲೈ ಮಾಡ್ಕೊಂಡಿದ್ದೇನೆ ಅಂತ.